ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಕುರಿತಾಗಿ ನಾವು ಹಿಂದಿ ಬೋಧನಾಶಾಸ್ತ್ರ ಮತ್ತು ಒಂದಿಷ್ಟು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಬಂದಿದ್ವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಆಲ್ರೆಡಿ ಕಂಪ್ಲೀಟ್ ಆಗೈತಿ. ಇಪ್ಪತ್ತ್ಮೂರು ಕ್ವಶನ್ ಪೇಪರ್ಗಳನ್ನು ನೋಡಿವಿ. ಇವಾಗ ಇಪ್ಪತ್ತೆರಡನ್ನು ನೋಡೋಣ. ನಂತರ ಇಪ್ಪತ್ತೆರಡಾಗಿಂದ ಇಪ್ಪತ್ತೊಂದು, ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟರವರೆಗೆ ಪ್ರಶ್ನೆ, ಸುಮಾರು ಪ್ರಶ್ನೆಗಳು ನಮಗೆ ಬಿಡ್ಸಕ್ಕೆ ಸಿಗ್ತಾವ. ಹೌದಾ? ನಿಮಗೆ ಮತ್ತೊಂದಿಷ್ಟು ಹೆಚ್ಚಿಗೆ ಕ್ವಶನ್ ಬೇಕಂತಂದ್ರೆ ಸಿ ಟೆಟ್ನಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡ್ಕೊರಿ. ಎಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತೀರಿ ಅಷ್ಟು ನಿಮ್ಮ ಏನ್ರಿ ಮನೋಸಾಮರ್ಥ್ಯ ಹೆಚ್ಚುತ್ತಾ ಹೋಗ್ತದ. ಯಾಕಂತಂದ್ರೆ ಸಿಲೆಬಸ್ಗಳನ್ನು ಓದುವುದರ ಜೊತೆಯಾಗಿ ನಾವು ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಯಾವ ರೀತಿ ಕ್ವಶನ್ ಕೇಳ್ತಾನ, ಅವುಗಳು ಹೆಂಗೆ ಅಪ್ಡೇಟ್ ಆಗ್ತಾವ, ಅದು ನಮಗೆ ಬಹಳ ಮುಖ್ಯವಾಗ್ತಾ ಬರ್ತದೆ. ಬೇಸಿಕ್ ಇರ್ತದೆ. ಯಾಕಂತಂದ್ರೆ ಇದು ಕನ್ನಡ ಆಗಿರಬಹುದು, ಇಂಗ್ಲೀಷ್ ಆಗಿರಬಹುದು, ಹಿಂದಿ ಆಗಿರಬಹುದು, ಇವು ಸ್ಕೋರಿಂಗ್ ಸಬ್ಜೆಕ್ಟ್ಗಳು. ನಿಮ್ಮದು ಸಬ್ಜೆಕ್ಟ್ ಹಿಂದಿ ಆಗಿತ್ತು ಅಂತಂದ್ರೆ ಇದು ಸ್ಕೋರಿಂಗ್ ಸಬ್ಜೆಕ್ಟ್. ಇದರಲ್ಲಿ ಒಂದಿಷ್ಟು <clears throat> ಪರ್ಫೆಕ್ಟಾಗಿ ನೀವು ಓದ್ಕೊಂಡ್ಬಿಟ್ರೆ ಅಂತಂದ್ರೆ ಮೂವತ್ತಕ್ಕೆ ಇಪ್ಪತ್ತೈದು, ಇಪ್ಪತ್ತಾರು ಅಂಕಗಳನ್ನು ತೆಗೆದುಕೊಳ್ಬಹುದು. ಇಂಗ್ಲೀಷ್ ಆಗಿತ್ತು ಅಂತಂದ್ರೆ ಅಲ್ಲಿನೂ ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಕಾನ್ಸೆಪ್ಟ್ಗಳ ಮೇಲೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಮತ್ತು ಕನ್ನಡ ಆಗಿತ್ತಂದ್ರೆ ಅಲ್ಲಿನೂ ನೀವು ಪ್ರಶ್ನೆಗಳನ್ನ ಹೆಚ್ಚು ಬಿಡಿಸ್ತಾ ಬಿಡಿಸ್ತಾ ಹೋದಂಗೆ ಏನಾಗ್ತದೆ ರೀ, ಪರ್ಫೆಕ್ಟ ಆಗ್ತಾ ಬರ್ತದ. ಹೌದಾ? ನೇರವಾಗಿ ಪ್ರಶ್ನೆಗೆ ಹೋಗೋದಾದ್ರೆ ನೋಡ್ರಿ, ಫಸ್ಟ್ ಕ್ವಶನ್, ಮುಜ್ಕೋ ಸುಖ ಸಾರ್ ದಿಖ್ತಾ is ವಾಕ್ಯ ಮೇ ರೇಖಾಂಕಿತ ಶಬ್ದ ವ್ಯಾಕರಣ ಏನು ಹೇಳ್ತದ್ರಿ? ವ್ಯಾಕರಣ ಶಬ್ದ ಇದರಲ್ಲಿ ಸರ್ವನಾಮ ಆಗುತ್ತೆ. ಯಾಕಂತಂದ್ರೆ <clears throat> ಮುಜ್ಕೋ ಎಂತಕ್ಕಂಥದ್ದು ಸರ್ವನಾಮವನ್ನು ತೋರಿಸ್ತಾ ಬರ್ತದ. ತುಂಬ ಸಿಂಪಲ್ ರೀ. ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತೆ ನಾಮಪದದ ಮೇಲೆ, ಸರ್ವನಾಮದ ಮೇಲೆ, ಕಾರಕಗಳ ಮೇಲೆ, ಆನಂತರ ಸಂಧಿ ಮತ್ತು ಸಮಾಸ ಆಗಿರಬಹುದು. ಅದನ್ನು ತದನಂತರ ಏನ್ರಿ ಏಕವಚನ, ಬಹುವಚನ, ಲಿಂಗ ಬದಲಿಯೇ ಒಂದಿಷ್ಟು ಟಾಪಿಕ್ಗಳ ಮೇಲೆ ಫಿಕ್ಸ್ ಕ್ವಶನ್. ಯಾಕಂದ್ರೆ ನೀವು ಕ್ವಶನ್ ಪೇಪರ್ನ ರೆಫರೆನ್ಸ್ ಮಾಡ್ಕೋತ ನೋಡ್ಕೋತ ಬಂದೀವಲ್ಲ, ಒಂದಿಷ್ಟು ಟಾಪಿಕ್ಗಳು ಯಾವ ಪ್ರಮುಖವಾಗಿರ್ತಕ್ಕಂಥ ಟಾಪಿಕ್ ಅದಾವ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟದ. ಅದನ್ನೊಂದು ಸ್ವಲ್ಪ ನೀವು ಇನ್ನೊಂದು ಸಲ ರಿವಿಷನ್ ಮಾಡ್ಕೊರಿ. ಓದಿರ್ತೀರಿ, ರಿವಿಷನ್ ಮಾಡ್ಕೊರಿ. ಯಾಕಂದ್ರೆ ಎಷ್ಟು ಸಲ ರಿವಿಷನ್ ಮಾಡ್ತೀರಿ ಅಷ್ಟು ಪರ್ಫೆಕ್ಟ್ ಆಗ್ತಾ ಬರ್ತದೆ. ಒಂದಿಷ್ಟು grammar book basic eighth, ninth, tenth ಅಲ್ಲಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳಲ್ಲಿ ಗ್ರಾಮರ್ ಭಾಗ ಐತಿ. ಆ ಒಂದು ಭಾಷಾ ಚಟುವಟಿಕೆಗಳನ್ನ ನೀವು ನೋಡ್ಕೋತ ಹೋಗ್ರಿ. ಬೇಡ ಅಂತಂದ್ರೆ ಒಂದು ಬೇಸಿಕ್ ಆಗಿರ್ತಕ್ಕಂಥ ಚಲೋ ಗ್ರಾಮರ್ ಪುಸ್ತಕನ ನೀವು ರೆಫರೆನ್ಸ್ ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ಉತ್ತರವನ್ನು ಹಾಕಬಹುದು. ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡೋಣ. ರೋನಾ ಶಬ್ದಕ ಪ್ರಥಮ್ ಪ್ರೇರಣಾರ್ಥಕ ರೂಪ ಹೈ. ಪ್ರೇರಣಾರ್ಥಕ ಶಬ್ದಗಳನ್ನ ಕೇಳ್ತಾ ಬರ್ತಾನ್ರಿ. ಸರಿ ಏನ್ರಿ ಹಂಗಂತಂದ್ರೆ? ಮೊದಲಿಗೆ ಇದರ ಉತ್ತರ ನೋಡ್ರಿ. ರೋನಾ ಶಬ್ದಕ ಪ್ರೇರಣೆ ಹೆಸರೇ ಸೂಚಿಸ್ತದ, ಹೆಸರೇ ಸೂಚಿಸ್ತದ ಪ್ರೇರಣೆ, ಪ್ರೇರಣಾರ್ಥಕ ಶಬ್ದ ರುಲಾನ. ಆಪ್ಷನ್ ಸಂಖ್ಯೆ ಎರಡು ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗುತ್ತೆ, ಪ್ರೇರಣಾರ್ಥಕ.
ಹಾಗಾದರೆ ಪ್ರೇರಣಾರ್ಥಕ ಶಬ್ದಗಳು ಅಂದ್ರೆ ಏನು ನೋಡ್ರಿ. ಜಬ್ ಕರ್ತ, ಜಬ್ ಕರ್ತ, ಒಂದು ಸೆಕೆಂಡ ಪೇಜ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ, ಅವಾಗ ಅನುಕೂಲ ಆಗ್ತದ. ಇಲ್ಲಿ ನೋಡ್ರಿ, ಪ್ರೇರಣಾರ್ಥಕ ಶಬ್ದಗಳು ಜಬ್ ಕರ್ತ ಅಂದರೆ ಮಾಡ್ತಕ್ಕಂಥ, ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಕಿಸಿ ಕಿಸಿ ಕಾರ್ಯ, ಕಿಸಿ ಕಾರ್ಯ ಮೇ ಕಿಸಿ ಕಾರ್ಯ ಮೇ ಸ್ವಯಂ किसी कार्य में स्वयं सम्मिलित होकर स्वयं सम्मिलित होकर किसी कार्य में स्वयं सम्मिलित होकर किसी को प्रेरणा देता है, किसी को प्रेरणा देता है। ಇದು ಇಂಪಾರ್ಟೆಂಟ್. ಉದಾಹರಣೆಗೆ ಈಗ ನೋಡ್ರಿ, ಒಂದು ಶಬ್ದ ಐತ್ರಿ ಇಲ್ಲಿ, ಚಲನ, ಚಲನ ಎಂತಕ್ಕಂಥ ಶಬ್ದ ಐತಿ, ಹೌದಾ? ಇದು ಕ್ರಿಯಾಪದದ ರೂಪ, ಹೌದಾ? ಇನ್ನೊಂದು ಬರ್ತದ್ರಿ ಇದ್ರಾಗ ಕ್ರಿಯಾಪದದ ಮೂಲ ರೂಪ ಏನಂತ ಕೇಳ್ತಾ ಬರ್ತಾನ, ಚಲ್ ಅಂತಕ್ಕಂಥ. ಇಲ್ಲಿ ಚಲ್ ಅಂತಕ್ಕಂಥ ಶಬ್ದದಿಂದ ಚಲನ ಆಗೈತಿ, ಹೌದಾ? ಇಲ್ಲಿ ಇದರ ಪ್ರೇರಣಾರ್ಥಕ ಶಬ್ದವನ್ನು ನಾವು ಹೆಂಗೆ ರಚನೆ ಮಾಡಬೇಕು ನೋಡ್ರಿ, ಸಿಂಪಲ್ ಐತ್ರಿ, ಚಲನ, ಚಲಾನ, ಚಲಾನ, ಹೌದಾ? ಇನ್ನು ಇದ್ರ ಇನ್ನೊಂದ್ರ ಪ್ರಕಾರ ಬರ್ತದ್ರಿ, ಸೇಮ್ ಅದರ ಮುಂದೆನೆ ಬರ್ತ ಬರ್ದು ಬಿಡ್ತೀನಿ. ದ್ವಿತೀಯ ಪ್ರೇರಣಾರ್ಥಕ ಅಂತ ಬರ್ತದ, ದ್ವಿತೀಯ ಪ್ರೇರಣಾರ್ಥಕ, ದ್ವಿತೀಯ ಪ್ರೇರಣಾರ್ಥಕ ಅಂತ ಬರ್ತದ. ಸೇಮ್ ಇದು ಚಲನ ಇದ್ದಿದ್ದನ್ನ ಚಲವಾನ, ಚಲವಾನ, ಇದನ್ನು ಕೇಳ್ತಾ ಬರ್ತಾನ್ರಿ ಕ್ವಶನ್. ನೋಡ್ರಿ ಇಲ್ಲಿ ಜಬ್ ಕರ್ತಾ ಕಿಸಿ ಕಾರ್ಯ ಮೇ ಸ್ವಯಂ ಅಂದ್ರೆ ತಾನೂ ಪಾಲ್ಗೊಳ್ತಾನ ಮತ್ತು ಇನ್ನೊಬ್ಬರಿಗೆ ಅದನ್ನ ಮಾಡಂತ ಮೋಟಿವೇಶನ್ ಮಾಡಕತ್ತಾನಂತಂದ್ರ ಅಲ್ಲಿ ಪ್ರೇರಣಾರ್ಥಕ ಶಬ್ದ ಬರ್ತದ್ರಿ. ದ್ವಿತೀಯ ಪ್ರೇರಣಾರ್ಥಕ ಅಂತಂದ್ರ ಚಲವಾನ, ಅದ ಕೆಲಸವನ್ನ ಇನ್ನೊಬ್ಬರಿಂದ ಮಾಡಿಸೋದು, ಕೆಲಸವನ್ನ ಇನ್ನೊಬ್ಬರಿಂದ ಮಾಡಿಸೋದು, ಹೌದ್ರಿ? ಈಗ ಇನ್ನೊಂದು ಶಬ್ದಗಳ ನೋಡಮ್ಮ, ಭಾಗನ. ಇಲ್ಲಿ ಭಾಗನ, ಅನಂತರ ಇಲ್ಲಿ ಏನಾಗತ್ರಿ ಇದು ಭಗಾನ, ಭಗಾನ ಭಗವಾನ, ಹೌದಲ್ಲ? ನೋಡ್ರಿ ಸಿಂಪಲ್ ಇರ್ತದ್ರಿ. ಇಂಥ ಕ್ವಶನ್ಗಳನ್ನ ಏನ್ರಿ ಸಿಂಪಲ್ ಆಗಿರ್ತಕ್ಕಂಥ ಟಾಪಿಕ್ಗಳ ಮೇಲೆ ಟ್ವಿಸ್ಟ್ ಮಾಡಿ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ. ಹ್ಞೂ ಹೌದಲ್ಲ? ನೋಡ್ರಿ ಈ ನೆಕ್ಸ್ಟ್ ಮಿಲನ, ಮಿಲ್ನಾ ಇದ್ದಿದ್ದು ಮಿಲಾನ ಪ್ರೇರಣಾರ್ಥಕ, ಇದು ಮಿಲ್ವಾನ. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ ಸಿಂಪಲ್ ಆಗಿ. ಇಲ್ಲಿ ಕ್ವಶನ್ ಏನೈತ್ರಿ ಅದನ್ನು ನೋಡ್ತಾ ಬರೋಣ ಈಗ ಸದ್ದ. ರೋನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ, ದ್ವಿತೀಯ ಕೇಳಿಲ್ಲ ನೋಡ್ರಿ. ಇಲ್ಲಿ ಪ್ರಥಮ ಪ್ರೇರಣಾರ್ಥಕ ರುಲಾನ ಆಗುತ್ತ ಸಿಂಪಲ್ ಆಗಿ, ಹೌದಾ? ಇನ್ನು ದ್ವಿತೀಯ ಕೇಳದಂತಂದ್ರೆ ರುಲ್ವಾನ, ಅಳಸುವುದು, ಹೌದಾ? ಎಸ್, ಈ ರೀತಿ ಗ್ರಾಮರ್ ಮೇಲೆ ಪ್ರಶ್ನೆಗಳನ್ನ ಇಲ್ಲಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಇನ್ಮೇ ಸೆ ಯಹ ಸೀಖನೆ ಕಿ ಪ್ರಭಾವಶಾಲಿ ಏಕ ವಿಧಿ ಹೈ. ಇದರಲ್ಲಿ ಯಾವುದು ಅತಿ ಉತ್ತಮವಾಗಿ ಅಂದ್ರೆ ಪ್ರಭಾವಶಾಲಿ, ಪ್ರಭಾವಶಾಲಿ ಶಬ್ದಗಳು ನಮಗೆ ಬಹಳ ಮುಖ್ಯವಾಗ್ತಾ ಬರ್ತಾವ. ಕ್ವಶನ್ ಸಂಖ್ಯೆ ಹದಿನಾರು, ಪ್ರಶ್ನೆ ಸಂಖ್ಯೆ ಏನ್ರಿ ಹದಿನಾರು. ಅಂದ್ರೆ ಇಲ್ಲಿ ಇನ್ಮೇ ಸೆ ಯಹ ಸೀಖನೆ ಕಿ ಪ್ರಭಾವಶಾಲಿ ಏಕ ವಿಧಿ ಹೈ, ಯಾವ ಒಂದು ವಿಧಿ, ಯಾವ ಒಂದು ವಿಧಾನ ಕಲಿಕೆಗೆ ಉತ್ತಮವಾಗಿದೆ ಅಂತೇಳಿ ಪ್ರಶ್ನೆ ಕೇಳ್ರಿ. ಸೀಖನೆ ಕಿ ವಿಧಿ ಹೆಂಗಾಗ್ತದ? ಸಂಪೂರ್ಣ ಪರಿಸ್ಥಿತಿ ವಿಚಾರ ಮಾಡೋಣ. ಕರ್ಕೆ ಸೀಖನ ಮಾಡಿ ಕಲಿಯುವುದು, ಇಲ್ಲಿ ಸಿ ಸಫಿಸಿಯೆಂಟ್ ಉತ್ತರ. ಇದು ಆಗಲ್ಲ, ಇದು ಆಗಲ್ಲ. ಪಾಠ ಹ್ಞೂ ಪಠಾರ್ ಇದೂ ಆಗೋದಿಲ್ಲ. ಆಪ್ಷನ್ ಸಂಖ್ಯೆ ಒಂದು, ಆಪ್ಷನ್ ಸಂಖ್ಯೆ ಎರಡು, ಆಪ್ಷನ್ ಸಂಖ್ಯೆ ನಾಲ್ಕು, ಮೂರು ರಾಂಗ್ ಆಗ್ತವ. ಕರ್ಕೆ ಸೀಖನ ಏನಾದರೂ ಒಂದು ನಾವು ಮಾಡಿ ಕಲಿ ಅಂತ ಕರಿತೀವಲ್ಲ ಸಿಂಪಲ್ ಆಗಿ, ಆ ಥರದ ಪ್ರಶ್ನೆ ಐತ್ರಿ. ಕ್ವಶನ್ ನಂಬರ್ ಹದಿನಾರು ಏನಾಗುತ್ತೆ? ಕರ್ಕೆ ಸೀಖನ ಇನ್ಮೇ ಸೆ ಯಹ ಸೀಖನೆ ಕಿ ಪ್ರಭಾವಶಾಲಿ ಏಕ ವಿಧಿ ಹೈ ಅಂತಂದ್ರೆ ಇಲ್ಲಿ ಕರ್ಕೆ ಸೀಖನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಹದಿನೇಳು. ಶಿಕ್ಷಕ್ ಕಿ ವೇಷಭೂಷಾ ಕಾ ಸಂಬಂಧ ಇಸಸೆ ಹೈ. ಶಿಕ್ಷಕನ ವೇಷಭೂಷಣದ ಸಂಬಂಧ ಯಾವುದರೊಂದಿಗೆ ಇರ್ತದ? ಕ್ವಶನ್ ಯಾವುದರಿಂದ ಇರ್ತದ? ಸಿಂಪಲ್ ರೀ, ಶಾರೀರಿಕ ಗುಣ, ಇದೇ ಆನ್ಸರ್ ಆಗ್ತದ. ನೋಡಿದ ತಕ್ಷಣ ಆನ್ಸರ್ ಗೊತ್ತಾಗ್ಬಿಡ್ತದ. ಹೆಂಗಂತಂದ್ರ ಮಾನಸಿಕ, ಇಲ್ಲಿ ಏನು ಕ್ಯಾನ್ರಿ ವೇಷಭೂಷ, ವೇಷಭೂಷ ವೇಷಭೂಷಕ್ಕೆ ಸಂಬಂಧಪಟ್ಟಂತೆ ಶಾರೀರಿಕ, ಹೌದಾ? ಬುದ್ಧಿಶಕ್ತಿ ಕೇಳದಂತಂದ್ರೆ ಮಾನಸಿಕ ಆಗ್ತಿತ್ತು, ನೈತಿಕ ಆಗಲ್ಲ, ಹ್ಞೂ ಇದನ್ನ ಆಗೋದಿಲ್ಲ. ಇಲ್ಲಿ ಶಾರೀರಿಕ ಗುಣಗಳಿಂದ ಏನಾಗ್ತದ್ರಿ? ವೇಷಭೂಷಾಕ ಸಂಬಂಧ, ಶಿಕ್ಷಕ್ ಕಿ ವೇಷಭೂಷಾ ಕಾ ಸಂಬಂಧ इससे है शारीरिक गुण से संबंधित हो सकता है. ಎಸ್, ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನೆಂಟು. इनमें से यह अच्छे प्रश्न की अच्छे प्रश्न की ವಿಶೇಷತಾओं से ಸಂಬಂಧಿತ है. ಅಂದ್ರೆ ಒಳ್ಳೆಯ ಪ್ರಶ್ನೆಗಳು ಯಾವಕ್ಕೆ ಸಂಬಂಧಪಟ್ಟೈತಿ? ಯಾವುದು ಒಳ್ಳೆಯ ಪ್ರಶ್ನೆ ಇದರಲ್ಲಿ? ಸಂಕ್ಷಿಪ್ತವ ಅಲ್ಲ, ಇದಾಗುವುದಿಲ್ಲ. ಉತ್ತಮ ವಿತರಣೆ ಇದನ್ನು ಅಲ್ಲ. ಏಕ ವಿಚಾರ ಆಗೋದಿಲ್ಲ. ಪುಷ್ಟೀಕರಣ. ಪ್ರಶ್ನೆಗಳು ಹೆಂಗಿರ್ಬೇಕ್ರಿ? ಒಳ್ಳೆಯ ಪ್ರಶ್ನೆಗಳು ಮಕ್ಕಳಿಗೆ ಪಾಠದತ್ತ ಗಮನ ಹರಿಸ್ಲಿಕ್ಕೆ ಇರಬೇಕು, ಪುಷ್ಟೀಕರಣವನ್ನು ಕೊಡ್ತಾ ಇರ್ಬೇಕಲ್ಲ. ಅವು ಪುಷ್ಟೀಕರಣವನ್ನು ಕೊಡ್ಲಿಕ್ಕಂತಂದ್ರೆ ಆ ಪ್ರಶ್ನೆಗಳು ಈಗ ಮಕ್ ಮಗುವಿಗೆ ನಾವು ಒಂದು ಪಾಠವನ್ನು ಹೇಳಕತ್ತೀವಿ, ಆ ಪಾಠವನ್ನು ನಾವು ಇನ್ನಷ್ಟು ಜಾಸ್ತಿ ಮಕ್ಕಳಿಗೆ ಕ್ಯೂರಿಯಾಸಿಟಿಯಾಗಿ ಕೇಳಬೇಕಂತಂದ್ರೆ ಪುಷ್ಟೀಕರಣ ಆಧಾರಿತ ಪ್ರಶ್ನೆಗಳನ್ನು ನಾವು ಕೇಳ್ತಾ ಬರಬೇಕು. ಕ್ವಶನ್ ಸಂಖ್ಯೆ ಏನಾಗತ್ರಿ ಇಲ್ಲಿ? ಹತ್ತೊಂಬತ್ತು. ಕ್ಷಮಸ್ರಿ, ಕ್ವಶನ್ ಸಂಖ್ಯೆ ಎಷ್ಟು? ಹದಿನೆಂಟಲ್ಲ? ಎಸ್, ಸಿಂಪಲ್, ಪುಷ್ಟೀಕರಣ ಆಧಾರಿತ ಪ್ರಶ್ನೆಗಳು. ನೆಕ್ಸ್ಟ್ ನೋಡೋಣ. ಆದರ್ಶ ಪಾಠ ಯೋಜನಾ ಮೇ ಇನ್ಕಾ ಸಮ್ಮಿಲಿತ ಹೋ ಹೋನಾ ಅವಶ್ಯಕ ಹೈ. ನೋಡ್ರಿ, ಒಂದು ಆದರ್ಶ ಪಾಠ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಪಾಠ ಯೋಜನೆಯಲ್ಲಿ ಯಾವ ವಿಷಯಗಳು ಪ್ರಮುಖವಾಗಿರ್ತಾವ? ಈ ಪ್ರಶ್ನೆ ನೋಡಾಕತ್ತೀವಂತಂದ್ರೆ ಪಾಠ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದೆ. ಹ್ಮ್ ಪಾಠ ಯೋಜನಾ ಪಾಠ ಯೋಜನಾ ಹೆಂಗೆ ಬೇಕಾದಂಗೆ ಕ್ವಶನನ್ನು ಕೇಳಬಹುದು. ಇಲ್ಲಿ ಪಾಠ ಯೋಜನೆಯ ಹಂತಗಳನ್ನಾದರೂ ಕೇಳಬಹುದು. ಪಾಠ ಯೋಜನೆಯಲ್ಲಿ ಬರ್ತಕ್ಕಂಥ ಕ್ವಶನ್ಗಳನ್ನ ಅಂದ್ರೆ ಒಂದು ಕಡೆ ಅದನ್ನು ಹಿಂದೆ ಮುಂದೆ ಮಾಡಿ ಜೋಡಿಸ್ರಿ ಅಂತ ಕೇಳಬಹುದು. ಅನಂತರ ಯಾವುದು ಇದರಲ್ಲಿ ಪಾಠ ಯೋಜನೆಯ ಉತ್ತಮ ಅಂಶ ಅಂತ ಕೇಳಬಹುದು, ಅಥವಾ ಯಾವುದು ಇದರಲ್ಲಿ ಪಾಠ ಯೋಜನೆಯ ಉತ್ತಮ ಅಂಶ ಅಲ್ಲ ಅಂತ ಕೇಳಬಹುದು. ಒಂದು ನೆಗೆಟಿವ್ ಸೆನ್ಸಲ್ಲಿ ಕ್ವಶನ್ ಆಗ್ತದ, ಇನ್ನೊಂದು ಪಾಸಿಟಿವ್ ಸೆನ್ಸ್ನಲ್ಲಿ ಕ್ವಶನ್ ಆಗ್ತದ. ಇದೊಂದು ತಲೆಯಾಗಿಟ್ಕೋರಿ. ನಹಿ ಅಂತ ಬಂದ್ರ ಅದು ನೆಗೆಟಿವ್ ಸೆನ್ಸ, ಹೌದಾ? ಇಲ್ಲಿ ಇಲ್ಲಿ ಏನು ಕ್ವಶನ್ ಕೇಳನ್ರಿ? ಆದರ್ಶ ಪಾಠ ಯೋಜನಾ ಮೇ ಇನ್ಕಾ ಸಮ್ಮಿಲಿತ ಹೋನಾ ಅವಶ್ಯಕ ಹೈ, ಪಾಸಿಟಿವ್ ಸೆನ್ಸ್ ಕೇಳನ್ರಿ. ಅಂದ್ರೆ ಯಾವುದು ಆಗಬಹುದು. ಹಿಂಗೆ ಕ್ವಶನ್ ಕೇಳ್ತಾನ್ರಿ, ಯಾವುದು ಆಗಂಗಿಲ್ಲ, ನಹಿ ಹೋ ಸಕ್ತಾ ಅಂತ ಕೇಳಬಹುದಲ್ಲ. ಆಪ್ಷನ್ಗಳನ್ನು ಓದ್ತಾ ಹೋಗೋಮ. ಕಕ್ಷಾ ಕಾರ್ಯ, ಗೃಹ ಕಾರ್ಯ, ಅನಂತರ ಪುನರಾವೃತ್ತಿ. ಎಸ್, ಇದು ಇರಬೇಕಲ್ಲ ಪಾಠ ಯೋಜನೆಯಲ್ಲಿ, ಇದು ಇರಬೇಕು. ಅನಂತರ ಸಾಮಾನ್ಯ ಉದ್ದೇಶ, ಪೂರ್ವಜ್ಞಾನ, ಉದ್ದೇಶ ಕಥನ್ ಇರಬೇಕೋ ಇರಬಾರ್ದು? ಎಸ್, ಇರ್ಬೇಕ್ರಿ. ಯಾಕಂತಂದ್ರ ಸಾಮಾನ್ಯ ಉದ್ದೇಶ, ಪೂರ್ವಜ್ಞಾನ, ಉದ್ದೇಶ ಕಥನ ಇದನ್ನು ಇರ್ಬೇಕಾಗ್ತದ. ಆನಂತರ ಪಾಠ ಪಠ್ಯಾಚಾರ್ಯ, ಅನಂತರ ಆರೋಹ ಅವರೋಹ, ಸುಂದರ್ ಲಿಖಾವಟ್, ಇದೇನು ಅವಶ್ಯಕತೆ ಬೀಳಲ್ಲ, ಹೌದಾ? ಇನ್ನು ಪ್ರಸ್ತಾವನಾ, ಎಸ್, ಇದು ಇರಬೇಕು, ಪ್ರಸ್ತಾವನಾ ಇರಬೇಕು. ಆನಂತರ ಸಹಾಯಕ ಸಾಮಗ್ರಿ ಬೇಕಲ್ಲ, ಟಿ ಎಲ್ ಎಮ್ಗಳು ಬೇಕಲ್ಲ, ಸಹಾಯಕ ಸಾಮಗ್ರಿಗಳು. ನೋಡಿ ಎಷ್ಟು ಚಂದ ಐತೆ ಕ್ವಶನ್ನ. ಪ್ರಸ್ತುತೀಕರಣ, ಹೌದು, ಮತ್ತು ಪ್ರಸ್ತುತೀಕರಣ ಬೇಕಲ್ಲ. ಎಸ್, ಅಂದ್ರೆ ಒಂದು ಎರಡು ನಾಲ್ಕು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಆಪ್ಷನ್ ಸಂಖ್ಯೆ ಎರಡರೊಂದಿಗೆ ನಾವು ಹೋಗಬಹುದು. ನೋಡಿ ಎಷ್ಟು ಚೆನ್ನಾಗಿತ್ತು ಕ್ವಶನ್ನ. ಇನ್ನೇನು ಮಾಡ್ತಾನ್ರಿ? ಮೂರು ಆಗ್ಲಾರ್ದು ಕೊಡ್ತಾನ, ಒಂದು ಆಗಿದ್ದು ಕೊಡ್ತಾನ. ಇದರಲ್ಲಿ ಯಾವುದು ಅಲ್ಲ. ಹಿಂಗೆ ಕ್ವಶನ್ ಏನು ಮಾಡ್ತಾನ್ರಿ, ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ಗಳನ್ನು ಮಾಡಿ ಕೇಳ್ತಾ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತದ. ಇನ್ಮೇ ಸೆ ಯಹ ಪಾಠೋಂ ಕಾ ಪ್ರಕಾರ ನಹಿ ಹೈ. ಯಾವುದು ಪ್ರಕಾರ ಹೇಳಿನಲ್ಲ, ನಹಿ ಇಲ್ಲ, ಯಾವುದು ಇಲ್ಲ, ಇರ್ಲಾರ್ದು.
ಜ್ಞಾನ ಪಾಠ, ಅನ್ವಯಿಕ ಪಾಠ, ರಸಾನುಭೂತಿ ಪಾಠ, ಕೌಶಲ್ ಪಾಠ. ಯಾವುದು ಅಲ್ಲ ಅಂದ್ರೆ ಮೂರು ಅದಾವ, ಒಂದು ಇಲ್ಲ ಅಂತ ಅರ್ಥ ರೀ ಇಲ್ಲಿ. ತಿಳಿತ್ರಿ? ಆಪ್ಷನ್ ಸಂಖ್ಯೆ ನೋಡ್ತ್ರಿ ಹೆಂಗ ಉತ್ತರ ಸಿಂಪಲ್ ರೀ. ಅನ್ವಯಿಕ ಪಾಠ ಇಲ್ಲಿ ಬರಂಗಿಲ್ಲ. ಪಾಠಗಳಲ್ಲಿ ನೋಡ್ರಿ ಜ್ಞಾನ ಪಾಠ ಬರುತ್ತೆ, ರಸಾನುಭೂತಿ ಪಾಠ ಬರುತ್ತೆ, ಪದ್ಯಗಳೆಲ್ಲ ನೋಡ್ತಾ ಬರ್ತೀವಿ, ಕೌಶಲ್ಯ ಪಾಠಗಳು ಬರ್ತಾವ. ಆದರೆ ರಸ ಅನು ಅನ್ವಯಿಕ ಪಾಠ ಇಲ್ಲಿ ಹೊರಗೆ ಹೋಗ್ತದ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಆಪ್ಷನ್ ಸಂಖ್ಯೆ ಎರಡು. ಮನುಷ್ಯಕ್ಕೆ ಏನಾದ್ರೂ ಇಲ್ಲಿ ಮನುಷ್ಯಕ್ಕೆ ಮಾನಸಿಕ ವಿಕಾಸ್ ಕೆ ಲಿಯೇ ಸ್ವಲ್ಪ ಸೂಕ್ಷ್ಮ ಸಾವಕಾಶ ಓದ್ಬೇಕ್ರಿ ಕ್ವಶನ್ ಯಾವತ್ತು ಅಂದ್ರೆ ಸ್ಪೀಡಾಗಿ ಓದೋ ಮುಂದೆ ಯಾವುದೋ ಒಂದು ಪ್ರಶ್ನೆ ಹೆಂಗಾರ ಓದ್ಬಿಡ್ತೀವಿ ನಾವು ಅಂದ್ರೆ ಅಲ್ಲಿ ನಮಗೇನಾಗ್ತದೆ ರೀ, ಆ ಕ್ವಶನ್ ಸೆನ್ಸ್ ಹೋಗ್ಬಿಡ್ತದ. ಮನುಷ್ಯಕ್ಕೆ ಮಾನಸಿಕ ವಿಕಾस के लिए मातृभाषा उसी प्रकार आवश्यक है जिस प्रकार बालक के शारीरिक विकास के लिए माता का दूध। यह कथन इस इनका है। ನೋಡ್ರಿ, ಒಬ್ಬ ಮನುಷ್ಯನಿಗೆ ನೋಡ್ರಿ ಮಾನಸಿಕ ವಿಕಾಸ್ ಕೆ ಲಿಯೇ ಮಾತೃಭಾಷಾ ಅಂದರೆ ಮಾನಸಿಕ ಬೆಳವಣಿಗೆಗೆ ಮಾತೃಭಾಷೆ ಎಷ್ಟು ಅವಶ್ಯಕನೋ ಶಾರೀರಿಕ ವಿಕಾಸಕ್ಕೆ ತಾಯಿಯ ಎದೆಹಾಲು ಅಷ್ಟೇ ಪ್ರಮುಖವಾಗಿರ್ತದ. ಮಹಾತ್ಮ ಗಾಂಧೀಜಿಯವರು ಈ ಮಾತನ್ನು ಹೇಳ್ತಾ ಬರ್ತಾರೆ. ಪ್ರಶ್ನೆ ನೋಡ್ರಿ, ಮನುಷ್ಯ ಕೆ ಮಾನಸಿಕ ವಿಕಾस के लिए मातृभाषा उसी प्रकार से आवश्यक है जिस प्र, जिस जिस बालक के शारीरिक विकास के लिए माता का दूध। ಅಂದ್ರೆ ದೈಹಿಕ ವಿಕಾಸಕ್ಕೆ ಯಾವ ರೀತಿ ತಾಯಿಯ ಎದೆಹಾಲು ಪ್ರಾಮುಖ್ಯತೆಯನ್ನು ಪಡ್ಕೊಂಡದೋ ಹಾಗೆಯೇ ಮಾನಸಿಕ ವಿಕಾಸ ಆಗಬೇಕಂತಂದ್ರೆ ಮಾತೃಭಾಷೆ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡದ ಅಂತಕ್ಕಂಥದ್ದು ಇದರ ಹಿಂದಿನ ಉದ್ದೇಶ ಆಗ್ತದ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ಮಹಾತ್ಮ ಗಾಂಧೀಜಿ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. इनमें से यह श्रवण कौशल प्रक्रिया का स्तर नहीं, ನೆಗೆಟಿವ್ ಸೆನ್ಸ್ नहीं, ಇಲ್ಲ, ನೋ, ನೆಗೆಟಿವ್ ಸೆನ್ಸ್. इनमें से यह श्रवण कौशल प्रक्रिया का स्तर नहीं है। भाषा की सार्थक इकाइयों का सहज ಅಭಿಜ್ಞಾನ್. ವಿಚಾರ ಮಾಡ್ರಿ. ಇಪ್ಪತ್ತೆರಡನೇ ಕ್ವಶನ್. ಹೌದು, ಭಾಷಾ ಕೆ ಸಾರ್ಥಕ್ ಇಕಾಯಿಯೋಂ ಕಾ ಸಹಜ ಅಭಿಜ್ಞಾನ್ ಬೇಕು. ಇನ್ನು ಅವಧಾರಣ ಇದನ್ನು ಬೇಕು. ಬೋಧನ್ ಏವಂ ಅರ್ಥಗ್ರಹಣ ಇದನ್ನು ಬೇಕು. ಆಪ್ಷನ್ ಸಂಖ್ಯೆ ನಾಲ್ಕು, ಮೂರು ಹೌದದ ಅಂದ್ರೆ ಒಂದು ಇಲ್ಲ, ಸಿಂಪಲ್ ಆಗಿ ಗೊತ್ತಾಗೇ ಬಿಡ್ತದೆ. ಹೌದಾ? ಮೂರು ಎಸ್ ಅಂದ್ರೆ ಇನ್ನೊಂದು ಬರಂಗಿಲ್ಲ. ಆಪ್ಷನ್ ಸಂಖ್ಯೆ ನಾಲ್ಕು ಇದರಿಂದ ಹೊರಗೆ ಹೋಗ್ತದ. ಬಾಲ್ ಧಾತ್ ಇಲ್ಲಿ ಆಗೋದಿಲ್ಲ. ಎಸ್.
ಭಾಷಾ ಕಿ ಸಾರ್ಥಕ್ ಇಕಾಯಿಯೋಂ ಕಾ ಸಹಜ ಅಭಿಜ್ಞಾನ ಆಗುತ್ತೆ. ಇನ್ನು ಅವಧಾರಣ ಇದನ್ನು ಆಗ್ತದ. ಬೋಧನ್ ಏವಂ ಅರ್ಥಗ್ರಹಣ ಮೂರೂ ಏನಾಗ್ತಾವ್ರಿ? ಶ್ರವಣ ಕೌಶಲ್ ಪ್ರಕ್ರಿಯಾಕ ಸ್ತರ್, ಮೂರು ಸ್ತರಗಳಾಗ್ತಾವ ಇವು. ಆಪ್ಷನ್ ಸಂಖ್ಯೆ ನಾಲ್ಕು ಆಗಂಗಿಲ್ಲ. ನಂತರ ಮುಂದಿನ ಪ್ರಶ್ನೆ ನೋಡೋಣ. ಹ್ಞೂ ಪಾಠಶಾಲಾओं, विद्यालयों अथवा विश्वविद्यालयों में पढ़ाए जाने वाले विषयों का समुच्चय को कहते हैं. ಏನು ಹೇಳ್ತಾರೆ? ಭಾಳ ಸಿಂಪಲ್ ಐತ್ರಿ ಕ್ವಶನ್. ಪಾಠಶಾಲೆಗಳಲ್ಲಿ, ವಿದ್ಯಾಲಯಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಓದಿಸ್ತಕ್ಕಂತಹ ವಿಷಯಗಳ ಗುಚ್ಛವನ್ನು ಏನಂತ ಕರಿತೀವಿ? ಪಠ್ಯಕ್ರಮ ಅಂತ ಕರಿತೀವಿ. ಬೇಸಿಕ್ ಆಗಿರ್ತಕ್ಕಂಥ ಕ್ವಶನ್ ಏನಂತ ಕರಿತೀವಿ ರೀ? ಪಠ್ಯಕ್ರಮ ಅಂತ ಕರಿತಾ ಬರ್ತೀವಿ. ತುಂಬ ಸರಳವಾಗಿರ್ತಕ್ಕಂಥ, ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. बालक की इस अवस्था में भावुकता, अस्थिरता, घबराहट, भावों के उतार चढ़ाव एवं ಅಹಂ ಚರಂ. ನೋಡ್ರಿ, ಇನ್ನೊಂದ್ಸಲ ಓದ್ತೀನಿ. ಬಾಲಕ್ ಕಿ ಇಸ್ ಅವಸ್ಥಾ ಮೇ ಭಾವುಕತಾ, ಅಸ್ಥಿರತಾ, घबराहट, भावों के उतार चढ़ाव एवं अहम चरम सीमा पर होता है. ಯಾವ ಒಂದು ಮಗುವಿನ ಯಾವ ಒಂದು ಚರಣದಲ್ಲಿ ಇವೆಲ್ಲ ಅಂಶಗಳು ಘಟಿಸ್ತಾವ? ಬಾಲ್ಯಾವಸ್ಥೆಯಲ್ಲಿನೋ, ಪ್ರೌಢಾವಸ್ಥೆಯಲ್ಲಿನೋ, ಕಿಶೋರಾವಸ್ಥೆಯಲ್ಲಿನೋ, ಶೈಶವಾವಸ್ಥೆಯಲ್ಲಿನೋ? ಪ್ರಶ್ನೆ ಚೆನ್ನಾಗಿತ್ತು ಅದು, ಸೈಕಾಲಜಿ ಬೇಸ್ಡ್ ಕ್ವಶನ್ ಐತಿ. ಇಲ್ಲಿ ಕಿಶೋರಾವಸ್ಥೆಯಲ್ಲಿ, ಕಿಶೋರಾವಸ್ಥೆಯಲ್ಲಿ ಆಪ್ಷನ್ ಸಂಖ್ಯೆ ಮೂರು, ಹೌದಲ್ಲ? ಅಂದರೆ ಒಂದು ಮಗುವಿನಲ್ಲಿ ಭಾವನೆಗಳ ಬದಲಾವಣೆ, ಅದರ ಅಸ್ಥಿರತೆ, ಆಮೇಲೆ ಗಾಬರಿ ಗಾಬರಿಗಳದು ಘಬರಾಹಟ, ಇವೆಲ್ಲ ಭಾವನೆಗಳ ಉತಾರ್ ಚಢಾವ್ ಅಂತಂದ್ರೆ ಏರಿಳಿತಗಳು. ಉತಾರ್ ಚಢಾವ್ ಮೀನ್ಸ್ ಏರಿಳಿತಗಳು. ಇವು ಎಲ್ಲ ಯಾವಾಗ ಮಗುವಿನಲ್ಲಿ ಘಟಿಸ್ತಾವ ಅಂತ ಕೇಳ್ರಿ. ಇಲ್ಲಿ ಕಿಶೋರಾವಸ್ಥೆಯಲ್ಲಿ ಇವೆಲ್ಲ ಕಂಡು ಬರ್ತಾವ, ಕಿಶೋರಾವಸ್ಥೆ. Next question, C C E May ಪಹಲಿ ಸಿ ಕಾ ಅರ್ಥ ಏನಾಗತ್ತೆ? ಇಲ್ಲಿ ಸತತ್ ಏನಾಗತ್ತೆ ರೀ? ಆಪ್ಷನ್ ಸಂಖ್ಯೆ ಎರಡು. ಇನ್ನು ಕ್ವಶನ್ ಸಂಖ್ಯೆ ಇಪ್ಪತ್ತಾರು, ದೃಶ್ಯ ಶ್ರವ್ಯಕ್ಕೆ ಶಿಕ್ಷಣ ಕಾ ಆಧಾರ್ ಪೂರ್ಣತಃ ಯಹ ಹೈ.
ದೃಶ್ಯ ಶ್ರವ್ಯಕ್ಕೆ ಶಿಕ್ಷಣಕ ಆಧಾರ ಪೂರ್ಣತ ಯಹ ಏನಾದ? ದೃಶ್ಯ ಶ್ರವ್ಯದ ಆಧಾರವನ್ನು ನಾವು ನೋಡೋದಾದ್ರೆ ಕ್ವಶನ್ ಸಂಖ್ಯೆ ಇಪ್ಪತ್ತಾರು ಮನೋವೈಜ್ಞಾನಿಕನೇ ಆಗ್ತದೆ. ನೋಡಿದ ತಕ್ಷಣ ನೋಡ್ರಿ, ದಾರ್ಶನಿಕ ಇಲ್ರಿ, ಬಾಲ ಇದನ್ನು ಆಗೋದಿಲ್ಲ, ಅನುಕರಣೀಯನು ಇಲ್ಲ. ಇಲ್ಲಿ ದೃಶ್ಯ ಶ್ರವ್ಯಕ್ಕೆ ಶಿಕ್ಷಣಕ ಆಧಾರ ಪೂರ್ಣತ ಯಹ ಅಂತಂದ್ರೆ ಮನೋವೈಜ್ಞಾನಿಕ ಆಧಾರದಲ್ಲಿ ಏನು ಬರ್ತದ್ರಿ, ಆ ಒಂದು ಕಲಿಕೆ ಸಾಕ್ತಾ ಹೋಗ್ತದ. ಮುಂದಿನ ಪ್ರಶ್ನೆ ನೋಡೋಣ. ಏಕ ಬಾಲಕ್ ಜೋ ಸಮಾಜ ಕಿ, ಪ್ರಶ್ನೆ ನೋಡ್ರಿ ಒಂದ್ಸಲ, ಪ್ರಶ್ನೆ ಚಲೋ ಐತಿ ನೋಡ್ರಿ, ಇದನ್ನು ಸೈಕಾಲಜಿ ಬೇಸ್ಡ್ ಕ್ವಶನ್ ಐತಿ. ಏಕ ಬಾಲಕ್ ಜೋ ಸಮಾಜ ಕಿ सुविधाओं का प्रयोग तो करता है, किंतु समाज द्वारा जिस व्यवहार की उससे आशा की जाती है वह नहीं करता। ಅಂದರೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿರ್ತಕ್ಕಂಥ ಸಮಾಜ ಕಿ ಸುವಿಧಾ ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಉಪಯೋಗಗಳನ್ನ ಆತ ಬಳಸ್ಕೋತಾನೆ, ಆದರೆ ಸಮಾಜ ಅವನಿಂದ ಏನು ಆಸೆ ಪಟ್ಟಿರ್ತದಲ್ಲ ಅದನ್ನು ಅವ ಮಾಡಂಗಿಲ್ಲ, ಅದನ್ನು ಅವ ಪೂರ್ತಿಗೊಳಿಸಂಗಿಲ್ಲ. ಐಸೆ ಬಾಲಕ್ಕೋ ಕೆಹತೆ ಹೈ, ಏನು ಕರೀತಾರ, ಏನಂತೆ ಕರಿಬಹುದು? ಏಕ್ ಬಾಲಕ್ ಜೋ ಸಮಾಜ ಕಿ ಸುವಿಧಾಓಂ ಕಾ ಪ್ರಯೋಗ ತೋ ಕರ್ತಾ ಹೈ, ಅವ ಎಲ್ಲನೂ ಸಮಾಜದಲ್ಲಿ ಇದ್ಕೊಂಡು ತನಗೇನು ಬೇಕಲ್ಲ ಎಲ್ಲವನ್ನು ಬಳಸ್ಕೊಳ್ತಾನೆ, ಎಲ್ಲವನ್ನ ಏನು ಮಾಡ್ತಾನೆ ರೀ ಆತ ಉಪಯೋಗ ಮಾಡ್ಕೋತಾನೆ. ಆದರೆ ಕಿಂತು ಸಮಾಜ ದ್ವಾರ ಜಿಸ್ ವ್ಯವಹಾರ ಕಿ, ಸಮಾಜ ಆತನಿಂದ ಒಂದಿಷ್ಟು ಬೇಡಿಕೆಗಳನ್ನು ಸಮಾಜ ಏನು ಕೇಳ್ತದ್ರಿ? ಸಮ ಈಗ ನಾವು ಸಮಾಜದಲ್ಲಿ ಅದೀವಿ ಅಂತಂದ್ರೆ ಸಮಾಜವನ್ನು ನಾವು ದಲ್ಲಿರ್ತಕ್ಕಂಥ ಎಲ್ಲ ಉಪಯೋಗ ಅಂತ ತಗೋತೀವಿ, ಹೌದಾ? ಏನೇ ನಮಗೆ ತ್ರಾಸಿದ್ರು ಏನೇ ಇದ್ರು ನಾವು ಆ ಸಮಾಜದ ಒಟ್ಟಿಗೆ ನಾವು ಬದುಕಬೇಕಾಗ್ತೈತಿ, ಹೌದಾ? ಯಾಕಂತಂದರೆ ಮಾನವ ಸಮಾಜ ಜೀವಿ, ಸಂಘ ಜೀವಿ ಅಂಥೇಳಿ ರಾಜ್ಯಶಾಸ್ತ್ರದಲ್ಲಿ ಬರ್ತಾ ಹೋಗುತ್ತೆ. ಆದರೆ ಸಮಾಜ ನಮ್ಮಿಂದ ಒಳ್ಳೆಯ ವ್ಯವಹಾರ ಆಗಿರ್ಬೋದು, ಒಳ್ಳೆಯ ನಡತೆಗಳನ್ನಾಗಿರ್ಬೋದು, ಸಂಸ್ಕಾರಗಳನ್ನಾಗಿರ್ಬೋದು, ಸಂಸ್ಕೃತಿ ಅಂದ್ರೆ ನಮ್ಮ ಒಂದು ವ್ಯಕ್ತಿತ್ವವನ್ನು, ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ಸಮಾಜಕ್ಕೆ ಕೊಡಲಿಲ್ಲ ಅಂತಂದರೆ ಏನಾಗುತ್ತೆ? ಅಂತಹ ಮಾ ಅಂತಹ ವ್ಯಕ್ತಿಯನ್ನು ನಾವು ಏನು ಕರಿಬಹುದು? ಇಷ್ಟು ಗೊತ್ತಾದ್ರೆ ಆನ್ಸರ್ ಗೊತ್ತಾಗಲ್ಲೇನ್ರಿ? ಇಲ್ಲಿ ಬಾಲಾಪರಾಧಿ. ಎಸ್, ಯಾಕಂತಂದ್ರೆ ನಾವು ಸಮಾಜದಲ್ಲಿ ಇದ್ದುಕೊಂಡು ಸಮಾಜದ ಎಲ್ಲ ಉಪಯೋಗವನ್ನು ತೆಗೆದುಕೊಂಡು ಸಮಾಜಕ್ಕೆ ಏನೂ ಕೊಡಲಿಲ್ಲ, ಅದಕ್ಕೆ ವ್ಯತಿರಿಕ್ತವಾಗಿ ನಾವು ನಡ್ಕೊಂಡ್ರೆ ಆ ಒಂದು ಕೆಟಗರಿ ಯಾವ ಒಂದು ವಿಧದಲ್ಲಿ ಬರ್ತದ್ರಿ? ಇದು ಬಾಲಾಪರಾಧಿ ಯಾವ ಒಂದು ಭಾಗಕ್ಕೆ ಸೇರ್ತಾ ಹೋಗ್ತದ. ಎಸ್, ಈ ಕ್ವಶನ್ಗೆ ಆಪ್ಷನ್ ಸಂಖ್ಯೆ ನಾಲ್ಕು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಆದರ್ಶ ಏವಂ ಜೀವನ್ ಭಾಯಿ ಹೈ. ನೋಡ್ರಿ, ಆದರ್ಶ ಏವಂ ಜೀವನ್, ಇಲ್ಲಿ ಉಪಯುಕ್ತ ಇಸ್ ವಾಕ್ಯ ಮೇ ರ ಏನ್ರಿ ರೇಫೆ, ರೇಫೆಗೆ ಕುರಿತಾಗಿರ್ತಕ್ಕಂಥ ವಿವರಣೆ ನಾವು ನೋಡೀವಿ, ರೇಫ್ ಅಂತ ಕರಿತೀವಿ. ಹ್ಮ್ ಅರ್ಧ ರ ಉಚ್ಚಾರವನ್ನು ಮಾಡ್ತಾ ಬರ್ತೀವಿ, ಆದರ್ಶ್, ಹೌದಾ? ನೋಡ್ರಿ, ರ ಉಚ್ಚಾರ ಯಾವ ರೀತಿ ಆಗ್ತದಲ್ಲ ಅದರ ಮೇಲೆ ಪ್ರಶ್ನೆಯನ್ನು ಕೇಳ್ರಿ. ಹೋದ ಸಲನೂ ಈ ಕ್ವಶನನ್ನು ಆಗೈತಿ, ಭಾಳ ಸಲ ರಿಪೀಟ್ ರಿಪೀಟ್ ಕ್ವಶನನ್ನು ಕೇಳ್ರಿ. ಮತ್ತೆ ಏನು ಮಾಡಿದ್ರು ಅದರ ವಿವರಣೆಯನ್ನು ನಾನು ಕೊಟ್ಟೇನೆ. ಅರ್ಧ ರ ಉಚ್ಚಾರ ಆಗಿರ್ತಕ್ಕಂಥ ಪ್ರಶ್ನೆಯನ್ನು ನಾವೇನಂತೀವಿ ರೀ, ರ ಉಚ್ಚಾರ ಅಂತೇಳಿ ಕರಿತಾ ಬರ್ತೀವಿ.
ವೇ ಅಧಿಕನೆ ಉನ್ಹೋನೆ ನೋಡಿದ ತಕ್ಷಣ ಗೊತ್ತಾಗ್ತದೆ, ಸರಳ ಕ್ವಶನ್ ಐತ್ರಿ. ಹ್ಞೂ ಇಪ್ಪತ್ತೊಂಬತ್ತನೇ ಕ್ವಶನ್. ಇನ್ನು ದಿಲ್ಲಿ ಕಾರಕಗಳ ಮೇಲೆ ಫಿಕ್ಸ್ ಕ್ವಶನ್ ಕೇಳ್ತಾನ್ರಿ. ಕಾರಕಗಳ ಮೇಲೆ ಆಗಿರಬಹುದು, ಏಕವಚನ ಬಹುವಚನಗಳ ಮೇಲೆ ಆಗಿರಬಹುದು, ಆಮೇಲೆ ಪುಲ್ಲಿಂಗ ಸ್ತ್ರೀಲಿಂಗಗಳ ಮೇಲೆ ಆಗಿರಬಹುದು, ಮತ್ತು ಜಾಸ್ತಿ ಸಂಧಿ ಮತ್ತು ಸಮಾಸಗಳಲ್ಲಾಗಿರಬಹುದು, ಆಮೇಲೆ ಸ್ವರಗಳು ಉಚ್ಚಾರವಾಗ್ತಕ್ಕಂಥ ಸ್ಥಾನಗಳ ಮೇಲೆ ಕಂಠ, ತಾಲವ್ಯ, ಮೂರ್ಧನ್ಯ, ಕಂಠ ತಾಲವ್ಯ, ಅನುನಾಸಿಕ, ಮೂಗಿನಿಂದ ಉಚ್ಚಾರ. ಅಂದ್ರೆ ಬೇಸಿಕ್ ನಮಗೆ ಬೇಸಿಕ್ ಗ್ರಿಪ್ ಇತ್ತಲ್ಲ, ನೀವು ಬೇಕಾದಂಗೆ ಕ್ವಶನ್ ಗ್ರಾಮರ್ ಮೇಲೆ ಕ್ವಶನ್ ಕೇಳಿರಿ, ನೀವು ಹಾಕೇ ಹಾಕ್ತೀರಿ. ಸಿಂಪಲ್ ರೀ. ನೋಡ್ರಿ, ದಿಲ್ಲಿ ಕಾ ಕಿ ಕೆ ಯಾವ್ದ್ರಿ? ದಿಲ್ಲಿ ಕಾ ಆಗತ್ತೋ ದಿಲ್ಲಿ ಕಿ ಆಗುತ್ತೋ ಏನಾಗತ್ರಿ ಇದು? ನೋಡಿದ ತಕ್ಷಣ ಗೊತ್ತಾಗ್ತದ, ದಿಲ್ಲಿ ಕಾ ಲಾಲ್ ಕಿಲಾ ಬಹುತ್ ಪ್ರಸಿದ್ಧ ಹೈ. ಏಳನೇ ತರಗತಿಯಲ್ಲಿ ಭಾಗ ಎರಡರಲ್ಲಿ ಫಸ್ಟ್ ಪಾಠ ಇದೆ ಅದ, ಹೌದಲ್ಲ? ಓದ್ ಓದಿರ್ತೀವಿ, ನಾರ್ಮಲ್ ಆಗಿ ಗೊತ್ತಿರ್ತದ. ಹ್ಞೂ ದಿಲ್ಲಿ ಅಂತಕ್ಕಂಥ ಪಾಠ, ದಿಲ್ಲಿ ಕಾ ಲಾಲ್ ಕಿಲಾ ಬಹುತ್ ಪ್ರಸಿದ್ಧ ಹೈ. ಹ್ಞೂ ಇಸ್ ವಾಕ್ಯ ಮೇ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ರಿಕ್ತ ಸ್ಥಾನ್, ರಿಕ್ತ ಸ್ಥಾನ ಏನಾಗ್ತದ್ರಿ ಇಲ್ಲಿ? ಕಾ ಆಗತ್ತ, ಕಾ ಕೆ ಕೆ. ಒಂದು ಕ್ಷಣ ರಿವಿಷನ್ ಮಾಡ್ಕೊಂಡೇ ಬಿಡೋಣ. ಬಂದಾದ್ರೆ ಹೆಂಗೆ ಕ್ವಶನ್ ಅಂದಮೇಲೆ ಒಂದು ಸ್ವಲ್ಪ ಕಾರಕಗಳ ಮೇಲೆ ಚರ್ಚೆ ಮಾಡಿಕೊಂಡು ಕ್ಲಾಸನ್ನು ಏನು ಮಾಡೋಣ್ರಿ, ಮುಕ್ತಾಯ ಮಾಡೋಣ. ನಂತರ ಮತ್ತೆ ಇವತ್ತು ಎರಡು ಮೂರು ದಿನದಾಗ ಮತ್ತೆ ಒಂದು ಎರಡು ನಾಲ್ಕೈದು ಕ್ಲಾಸನ್ನು ನಿಮಗೆ ಮಾಡಿಕೊಡ್ತೀನಿ, ಮತ್ತಿಷ್ಟು ನಿಮ್ಗೆ ಹೆಲ್ಪ್ಫುಲ್ ಆಗ್ತಾ ಬರ್ತದೆ. ಕಾರಕಗಳು ಎಷ್ಟಿರ್ತಾವ? ಕಾರಕಗಳು ಹಿಂದಿಯಲ್ಲಿನೂ ಬರ್ತದ್ರಿ, ಕನ್ನಡದಲ್ಲಿನೂ ಬರ್ತದ. ಹ್ಞೂ ಎಸ್, ಎಂಟು ಪ್ರಕಾರದಲ್ಲಿ ಪ್ರಮುಖವಾಗಿ ನಾವು ಕಾರಕಗಳನ್ನು ಮಾಡ್ತಾ ಬರ್ತೀವಿ. ಇಲ್ಲಿ ಕರ್ತ ಒಂದನೇದ್ದು, ಇದರ ಚಿಹ್ನೆ ಗುರುತು ನೇ, ಕರ್ತಾನೆ ನೆನ್ಪಿಟ್ಟುಕೋರಿ. ಕ್ವಶನ್ ಕೇಳ್ತಿರ್ತಾನ್ರಿ, ಫಿಕ್ಸ್ ಕ್ವಶನ್ ಆಗ್ತದ. ಕರ್ಮ ಕೋ, ಕರ್ಮ ಕೋ. ಇನ್ನಂತರ ಕಾರಣ್ ಸೆ, ಕಾರಣ್ ಸೆ. ಸಂಪ್ರದಾನ್, ಸಂಪ್ರದಾನ್ ಕೆ ಲಿಯೆ, ಕೆ ಲಿಯೆ. ಅಪಾದಾನ್, ಅಪಾದಾನ್ ಸೆ. ಈ ಸೆ ಬೇರೆ, ಈ ಸೆ ಬೇರೆ ರೀ. ಯಾಕಂತಂದ್ರ ಈ ಸೆ ಏನು ಹೇಳುತ್ತಾ, ಈ ಅಂದರೆ ಕಾರಣದ ಸೇ ಇಲ್ಲೊಂದು ಇಲ್ಲೊಂದು ಸೇ ಬರುತ್ತಾ, ಇಲ್ಲೊಂದು ಸೇ ಬರುತ್ತಾ, ಹೌದಾ? ಇಲ್ಲಿ ದ್ವಾರ ಇವರಿಂದ ಮಾಡಲ್ಪಟ್ಟಿರ್ತಕ್ಕಂಥ ಕೆಲಸ ಹೇಳ್ತದ್ರಿ ದ್ವಾರ. ಆದ್ರೆ ಇಲ್ಲಿ ಯಾವುದೇ ಒಂದು ವಸ್ತುವಿನಿಂದ ಭಿನ್ನ ಅಂದ್ರೆ ಬೇರೆ ಪಡುವುದು, ಅಲಗ್ ಹೋನ, ಅಲಗ್ ಹೋನ, ಇದೊಂದು ಸ್ವಲ್ಪ ನೆನ್ಪಿಟ್ಕೊಂಡ್ಬಿಡ್ರಿ. ಇನ್ನು ನೆಕ್ಸ್ಟ್ ಕರ್ತ, ಕರ್ಮ, ಕಾರಣ, ಸಂಪ್ರದಾನ, ಅಪಾದಾನ, ನಂತರ ಸಂಬಂಧ, ಸಂಬಂಧ. ನೆಕ್ಸ್ಟ್ ಏನ್ರಿ? ಸಂಬಂಧ.
ಸಂಬಂಧ ಕಾ, ಕೆ, ಕಿ, ರಾ, ರೇ, ರಿ. ಇನ್ನು ಅಧಿಕರಣ ಏನ್ರಿ? ಅಧಿಕರಣ ಅಧಿಕರಣ ಮೇ, ಪೇ, ಪರ್. ಲಾಸ್ಟ್ ಒನ್ ಸಂಬೋಧನ್. ಹೋ, ಅರೆ, ಓಹೋ, ಈ ರೀತಿ. ಹ್ಞೂ ಕ್ವಶನ್ನ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಪ್ರಕಾರದ ಕಾರಕಗಳನ್ನು ನೋಡ್ತಾ ಬರ್ತೀವಿ. ಕರ್ತಾನೆ ಕರ್ಮ ಕೋ ಕಾರಣ ಸೆ ಸಂಪ್ರದಾನ ಕೆ ಲಿಯೆ ಅಪದಾನ್ ಸೆ. ಅನಂತರ ಸಂಬಂಧ ಕಾ, ಕೆ, ಕಿ, ರಾ, ರೇ, ರಿ. ಈಗ ದಿಲ್ಲಿ ಕಾ ಐತಲ್ಲ, ಸಂಬಂಧ ಅದಲ್ಲ. ಹ್ಞೂ ಎದರೊಂದಿಗೆ ಸಂಬಂಧ ಐತ್ರಿ? ದಿಲ್ಲಿ ಕಾ ಲಾಲ್ ಕಿಲಾ, ದಿಲ್ಲಿ ಕಾ ಬಂತಲ್ಲ, ಫಿಕ್ಸ್ ರೀ. ಯಾಕಂತಂದ್ರೆ ರಿವಿಷನ್ ನೀವು ಎಷ್ಟು ಸಲ ಓದ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಸಲ ರಿವಿಷನ್ ಮಾಡ್ತೀರಿ, ಓದಿರ್ತೀರಿ. ಆಲ್ಮೋಸ್ಟ್ ನಮ್ಮ ಕಣ್ಣೆದುರಿಗೆ ಇವೆಲ್ಲ ಬಂದಿರ್ತಾವ. ರಿವಿಷನ್ ಎಷ್ಟು ಪ್ರಕಾರಲಿಂತ ಮಾಡ್ತೀರಿ, ಎಷ್ಟು ಸಲ ಮಾಡ್ತೀರಿ, ಅಷ್ಟು ಅಷ್ಟು ಸಲ ನಿಮಗೆ ಪರ್ಫೆಕ್ಟ್ ಆಗ್ತಾ ಬರ್ತದ. ಹ್ಞೂ ಇನ್ನು ಸಂಬಂಧ ಸಂಬಂಧ ಏನಾಗ್ ಇದು ಅಧಿಕರಣ ಮೇ ಹ್ಞೂ ಪೇ ಪರ್. ಇನ್ನು ಅಧಿಕರಣ ಆಗಿಂದ ಸಂಬೋಧನ್, ಸಂಬೋಧನ್ ಲಾಸ್ಟಿಗೆ ಹೋ, ಹ್ಞೂ ಅರೆ, ಈ ರೀತಿಯಾಗಿರ್ತಕ್ಕಂಥ ಭಾಳ ಸಿಂಪಲ್ ರೀ. ಇದನ್ನು ನೀವು ವಾಕ್ಯದ ಮೂಲಕ ರಚನೆ ಮಾಡಿ ನೋಡಬಹುದು, ಹೌದಾ? ಈಗ ರಾಮನೇ ಬೇಕಾದಂಗೆ ಮಾಡ್ಬೋದು, ರಾಮನೇ ರಾವಣಕೋ ಮಾರ, ಹೌದಾ? ಇನ್ನು ಕರ್ಮ, ಕರ್ಮ ಏನ್ರಿ? ಮುಜ್ಕೋ, ಹೌದಾ? ಕೋ ಎಂತಕ್ಕಂಥ ಪ್ರತ್ಯಯ. ಇನ್ನು ಸೆ ಕಾರಣ, ಮುಜ್ಸೆ ಓ ಕಾಮ್ ಹುವಾ ಅಂದ್ರೆ ನನ್ನಿಂದ ಆ ಕೆಲಸ ಆಯಿತು, ಯಾರಿಂದ ಕಾರಣ, ಏನು ಕಾರಣ ಅನ್ಲಿಕ್ಕೆ ಕೇಳ್ತಾ ಬರ್ತಾನೆ. ಅನಂತರ ಸಂಪ್ರದಾನ ಕೇಲಿಯೇ, ಕಿಸ್ಕೇಲಿಯೇ, ಜಿಸ್ಕೇಲಿಯೇ, ಹ್ಞೂ ಈ ರೀತಿ ಕಾರಕಗಳ ಮೇಲೆ ಪ್ರಶ್ನೆಗಳಾಗ್ತಾ ಬರ್ತಾವ. ಹ್ಞೂ ನೆನ್ಪಿಟ್ಕೋರಿ. ಫಸ್ಟ್ ಒನ್ ಕರ್ತ, ಕರ್ಮ, ಕಾರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ, ಸಂಬೋಧನ, ಹೌದಾ? ಕರ್ತಾನೆ ಕರ್ಮ ಕೋ ಕಾರಣ ಸೆ ಸಂಪ್ರದಾನ ಕೆ ಲಿಯೆ ಅಪದಾನ್ ಸೆ ಸಂಬಂಧ ಕಾ ಕೆ ಕಿ ರಾ ರೇ ರಿ. ಇನ್ನು ಅಧಿಕರಣ ಮೇ ಪೇ ಪರ, ಇನ್ ಸಂಬೋಧನ ಹೋ ಅರೆ, ಈ ರೀತಿ ನೆನ್ಪಿಟ್ಕೋತ ಬರ್ರಿ. ಮುಂದೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮತ್ತೊಂದು ಕ್ವಶನ್ ಪೇಪರ್ಗಳೊಂದಿಗೆ ಮತ್ತೊಂದಿಷ್ಟು ಕ್ವಶನ್ಗಳನ್ನು ನೋಡ್ತಾ ಬರೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.